Hi, good morning ಮಾತೆರೆಗ್ಲ. ಇನಿ ಬಾರಿ ಒಂಜಿ ಸ್ಪೆಷಲ್ ಡೇ. ದಾದ ಪಂಡ ಎನ್ನ ಮೆಗ್ದಿನ ಬಾಲೆ ತೊಟ್ಟಿಲ್ದ ದಿನ. ಸೊ ಕಾಂಡೆ ಲಕ್ಕುದು ದೋಸೆ ಮೈತೊಂದುಲ್ಲ. ಕೋಡೆ ಅಮ್ಮ ದೋಸೆಗ್ ಕಡೆದಿತ್ತೆರ್ ಮೆಂತೆ ದೋಸೆ. ಸೊ ತುಪ್ಪ ಪಾಡ್ದು ಇತ್ತೆ ದೋಸೆ ಮೈತೊಂದುಲ್ಲ. ಉರ್ದು ದೋಸೆ ನಮಗೆ ದಿಕ್ ತಿನ್ರೆ ಆಪುಜಿ ಪಂದ್ ಮುಲ್ಪ ಮೆಂತೆ ಬಜಿಲ್ ಉರ್ದು ಪಾಡ್ದು ದೋಸೆನ ರೆಡಿ ಮಲ್ತೊಂದುಲ್ಲ ಕಾಂಡೆದ breakfast. Hi, good morning ಮಾತೆರೆಗ್ಲ. Karavali kitchen and vlogs YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಕಾಂಡಲಾಕದ ಕುಂಟು ಬರಾರ್ದ ದಾಂಡ್ ಐತ ಚಾಪರೊಂದುಲ್ಲ. ಚಾಕ್ ದೋಸೆ ಮಲ್ದೇರಮ್ಮ, ಫುಲ್ಲು ಚಂಡಿ ಆತೆ ಅನ್ನ. ಚಾಕ್ ದೋಸೆ ಮಲ್ದೇರು. ಅಂಚ ಮೂಲು ತುಲೆ Decoration ಸ್ಟಾರ್ಟ್ ಮಲ್ದೇರು ಹಸ್ಬೆಂಡ್. ಐಕ್ ನಮ್ಮ ಗಹನೇರು ಸಪೋರ್ಟ್ ಮಲ್ತೊಂದುಲ್ಲೇರು. ಇರೆ ಯಾವ ಹಾಂ ಹೋಲ್ ಉಂಡ ಮುಲ್ಲ ಇರೆ ಇಜ್ಜಿ ಬರ್ತಾನೆ ಕಾಂಡೇಡ್ದಿಂಚ. ಹಾಂ, ಆಯ್ತು ದೊಡ್ಡಮ್ಮ. ನಿಮ್ಮೂಲು ಎಲ್ಲಿಯ ಬಾಲೆ ಕುರೊಂದುಲ್ಲೇರು. ಆಂಟಿ ಏನಾಲ್ತೊಂದುಲ್ಲೇರು? ಆಂಟಿ ಮುಲ್ಪ ದೋಸೆ ಮೈತೊಂದುಲ್ಲೇರು. ಆಂಟಿ ಆಂಟಿ ದೋಸೆ ನನ ಪೂರ ಕ್ಲೀನಿಂಗ್ ಮಲ್ಪೋಡು. ಒಣಸ್ ಇನ್ನು ಎಂಕ್ಲೆಗ್ ಎಂಕುಲು ಫಿಫ್ಟಿ ಜಂತ ಕ್ಯಾಟ್ರಿಂಗ್ ಮಲ್ದ ಪಂಡ ಮೂಲು ಆಪು ಜುಲೈ ಮಲ್ಪರೆ ಅಂಚಿನ ಸಿಚುವೇಶನ್. ಪಂಡ ಬರ್ಸಡ್ ಅಂಚಿಂಚಿ ಅಮ್ಮಗ್ಲ ಪುರ್ಸೊತಿಜ್ಜಿ. ಬೊಕ್ಕ ಬರ್ಸ ಅಂಚಿಂಚಿ ಪೋಯರ್ಲ ರಗಲೆ, ನೀರ್ದೊಂಜಿ ತೊಂದರೆ ಪೂರ ಸೇರ್ನಾಗ ಎಂಕ್ಲೆಗ್ ಕ್ಯಾಟ್ರಿಂಗ್ ಬೆಸ್ಟ್ ಅಂದಾಂಡ್. ಅಂಚ ಐವ ಒಣಸ್ ಪಂತಂಡ್. ಸುರುಕು Decoration ಮಲ್ತೊಂದುಲ್ಲೇರು. ತೂಕ ಇಂಥ ವ್ಲಾಗ್ ಎಂಚ ಪೋಪುಂಡು ಪಂಡ್. ಪದ್ರಾಡ್ ಗ ಪದ್ರಾಡ್ ಹನ್ನೆರಡು ಒಂದು ಗಂಟೆ ದುಲೈ ತೊಟ್ಟಿಲ್ ಪಾಡ್ರೆ ಹನ್ನೆರಡುವರೆಗೆ ತಂಚಿ ಬರುವೆರ್ ಅಕ್ಲು. ತೂಕ ರಪ ರಪ ಬೇಲೆ ಪೂರ ಸ್ಟಾರ್ಟ್ ಮಲ್ಪುಗ. ಬೊಕ್ಕ ಬಾಲೆ ಎಲ್ಲ ಮೀಪಾಯರುಂಡು. ಬಾಲೆ ಮೀಪವು ನಾನು ಎಲ್ಲೇ ಶೇರ್ ಮಲ್ಪುವೆ. ಇನಿ ಇಜ್ಜಿ ಬಾಲೆದ ಒಂಜಿ ತೊಟ್ಟಿಲ್ ಪಾಡ್ನ ಆಯ್ ಬೊಕ್ಕ ಯಾನ್ ಬಾಲೆದ ಫೇಸನ್ನು ತೋಜ್ಪಾವೆ. ಲೇಟಾ ಬಾಲೆ ಮೀಪಾಯರೆ ರೆಡಿ ಮಲ್ತೊಂದುಲ್ಲೇರು. ನೀನು ನೀರಾ ಬೆಚ್ಚ ನೀರು ಬಾಲೆನ್ ಅಮ್ಮ ಮೀಪೆರೆ ಲೆತ್ತೊಂದು ಪೋತೆರ್. ಬಾಲೆನ್ ಮೀಪಾಯಿಲಕನೆ ಎನ್ನ ಮೆಗ್ದಿಲ ಮೀ ಮೀಯರೆ ರೆಡಿ ಆಪುಂಡು. ಸೊ ಬಾಲೆಗ್ ಬನ್ನಗ ಬೆಡ್ ಪೂರ ಕ್ಲೀನ್ ಆವೊಡು ಪಂದ್ ಬೆಡ್ಡನ್ನು ಕ್ಲೀನ್ ಮಲ್ತೊಂದುಲ್ಲೆ. ಬಾರಿ ಮಲ್ಲ ಸಮಸ್ಯೆ ದಾದ ಪಂಡ ಇತ್ತೆ ಬರ್ಸ ಬರ್ಸಗ್ ಕುಂಟು ನುಂಗುಜಿ. ಏತ್ ಬಾಲೆದ ಕುಂಟು ಅರ್ದುಂಡಲ ನುಂಗಿ ಏತ್ ಇತ್ತುಂಡಲ ಯಾವುಜಿ ನಿಜವಾದ್. ಫಸ್ಟ್ ಆಫ್ ಆಲ್ ಏತ್ ಇತ್ತುಂಡಲ ಕುಂಟು ಯಾವುಜಿ. ಐತೊಟ್ಟಿಗೆ ಬರ್ಸಲ ಸರಿ ಆಪುಂಡು. ಅಮ್ಮಗ್ ಮಸ್ತ್ ಸಾಕಾಪುಂಡು ಅಂಚಿ ಇಂಚಿ ಪೋಯೆರೆ. ಒಂಜಿ ರಡ್ಡ್ ದಿನ ಕುಲ್ಲುಗ ಪಂಡಂಡ ಬಾಲೆಗ್ ಶಾಲೆ. ಸೊ ಪಾಪ ಏತ್ ಇತ್ತುಂಡಲ ಅಮ್ಮನೆ ಮಲ್ಪೊಡಾಪುಂಡು. ಎಲ್ಯ ಜೋಕುಲು ಪೂರ ಇಪ್ಪುನಗ ಏತ್ ನಮ ಕ್ಲೀನ್ ಮಲ್ಪುವ ಆತ್ ಎಡ್ಡೆ. ಈ ಜೋಕುಲು ಮಾತ್ರ ಅಲ್ನ ಮಗೆಲ ಎನ್ನ ಮಗೆಲ ಗಾಡಿ ಪತ್ತೊಂದು ಬೆಡ್ಡಿಗೆ ಬರೊಂದುಲ್ಲೆರ್ ಗೊಬ್ಬುವ ಗೊಬ್ಬುವ ಪಂದ್. ಎನ್ನ ಅಮ್ಮಲ ಆಂಟಿಲ ಕೋಡೆನೆ ಬೈದೆರ್. ಅಂಚಾದ್ ಅಮ್ಮಗ್ ಒಂಚೂರು ರಿಲೀಫ್ ಆಂಡ್. ದಾಯೆ ಪಂಡ ಒಂಜೊಂಜಿ ಎಲ್ಯ ಎಲ್ಯ ವಿಷಯಲ ಅಮ್ಮಗ್ ಮಲ್ಪೆರೆ ಬಂಗ ಇತ್ತಂಡ. ಸೊ ಆಂಟಿನಕಲ್ಡ ಪನ್ನಂಡ ಅಕುಲು ಮಲ್ಪುವೆರ್. ಅಂಚಾದ್ ಅಮ್ಮಗ್ ಒಂಚೂರು ಮಸ್ತ್ ರಿಲೀಫ್ ಆದಿತ್ತಂಡ್ ಅಕುಲು ಬತ್ತಿನೇಟ್. ನಮ್ಮ ಬಾಲೆಗ್ ಗೆಜ್ಜೆ ಬೊಕ್ಕ ಸೊಂಟದ ನೂಲು ಪೂರ ಕಂದಿತ್ತೆರ್ ಬೊಳ್ಳಿದ. ಸೊ ಅವೆನ್ ಯಾನ್ ನಿಕ್ಲೆಗ್ ಮುಲ್ಪ ಶೇರ್ ಮಲ್ತೊಂದುಲ್ಲೆ. ಅಂಚನೆ ದೃಷ್ಟಿಮಣಿ ದೃಷ್ಟಿಮಣಿ ಅತ್ತ ಒಂಜಿ ಕಾಯಿ ಬರ್ಪುಂಡತ್ತೆ ಆರೆಂಜ್ ಕಲರ್ದ ದೃಷ್ಟಿಗಂದ್ ಅವು ಪೂರ ಅಮ್ಮನೆ ಪತೊಂಬತ್ತಿತ್ತೆರ್. ಬಾಲೆನ್ ಮೀಪೈಲಕನೆ ಒಂಜಿ ಕೈಕ್ ಕಾಜಿ ಬೊಕ್ಕ ಸೊಂಟದ ನೂಲು ಪೂರ ಪಾಡಿಯೆರ್. ಬಾಲೆಗ್ ಪದ್ನಾಜನೇ ದಿನತಾನಿ ಮೈ ಪೌಡ್ರ್ ಪೂರ ಪಾಡುವೆರ್. ಸೊ ಫಸ್ಟ್ ಬಾಲೆಗ್ ಪದ್ನಾಜಿ ದಿನ ಆವೊಡು, ಐರ್ದ್ ಬೊಕ್ಕ ನಮ ಒಂಜಿ ಮುಲ್ಪದ ತುಳುನಾಡ್ದ ಪದ್ಧತಿ ಕ್ರಮ ಅವು ಬಾಲೆಗ್ ಮೈ ಪೂರ ಪಾಡ್ನ ಪದ್ನಾಜಿ ದಿನ ಆವೊಡು, ಐರ್ದ್ ದುಂಬು ಪಾಡ್ರೆ ಇಜ್ಜಿ. ಸೊ ತೊಟಿಲ್ ಪಾಡ್ನಗನೆ ಅವು ಪೂರ ಪಾಡ್ನು. ಅಂಚನೆ ಹಸ್ಬೆಂಡ್ನ Decoration ಪೂರ ಮುಲ್ಪ ರೆಡಿ ಆವೊಂದುಂಡು.
ಹಾಯ್ ಹಾಯ್ ಪಲ್ಲೆ ಅದೇ ಅಂತ. ಹಾಯ್ ಪಲ್ಲೆ, ಹಾಯ್ ಹಾಯ್ ಪಲ್ಲೆ. ಅಮ್ಮ ಮುಲ್ಪತ್ತೆ ಬಟಾಟೆ ಬಟಾಣಿ ಗಸಿ ಮಲ್ತೊಂದುಲ್ಲೇರು. ಬಟಾಟೆ ಬಟಾಣಿ ಗಸಿದಾಯ ಪಂಡ ಇನಿ ಶುಕ್ರವಾರ ಅತ್ತೆ, ಕೆಲವರು ತಿನ್ಪುಜೆರ್. ಎಂಗ್ಲು ನಮ್ಮ ಒಂಜಿ ಐಟಮ್ ವೆಜ್ ಅದ ಪಾಡ್ದಿನಿ. ಓ ಸಾರ್ಲತ್ತನೆಲ್ಲ ಮಾತ್ರ. ಇಂಚ ಇನಿ ಶುಕ್ರವಾರ ಅಕ್ಕ ಪೂರ ಏರ್ಲ ತಿನ್ಪುಜೆರ್. ಬೊಕ ಮುಲ್ಪ ನೇಬರ್ಸ್ ನಾಕು ಪೂರ ಶುಕ್ರವಾರ ತಿನ್ಪುಜೆರ್ ಪಂದ್ ಮೂಲು ಇಲ್ಲಲೆ ಬಟಾಟೆ ಬಟಾಣಿದ ಗಸಿ ಮಲ್ತೊಂದುಲ್ಲೇರು. ಅಂಚ ಸಾಮಾನ್ ಜತ್ತೊಂದುಲ್ಲೇರು ಅಮ್ಮ. ಪೊಪ್ಪ ಪೋಯೆರ್ ಅವ್ಲು. ದಾದ ಎನ್ನುನಾರು ಮುಂತೊಂದವಳು. ಹಾಂ, ಪೊಪ್ಪ ಪೂ ಪೂರ ಕನಯರ ಪೋಯೆರ್. ಪೂ ಮೆಗ್ಗೆ ಕಂಡ್ರೆ ಪೋತೆ, ಪ್ಲೇಟ್ ಪೂರ ಅವಡು, ಐಕೋಸ್ಕರ ಪೋಯೆರ್ ಪೊಪ್ಪ.
Decoration ಪೂ ಪೂರ ಬನ್ನ ಕನದ. ಅಂಚದ ಮೆಗ್ಗೆ ತೊಟಿಲ್ಗ್ ಪೂರ ಪೂ ಪೂರ ಆವಡಿತ್ತುಂಡು, ಬೊಕ ಮಾಲ್ಟ್ಗ್ ಪೇರ್ ಪೂರ ಆವಡಿತ್ತುಂಡು. ಸೊ ಪತೊಂದು ಬತ್ತೆ. ಅಂಚನೆ ಅಮ್ಮ ತೊಟಿಲ್ಗ್ ಗರಿಕೆ ಬೊಕ್ಕ ಅಂಬಿ ಪೂರ ಬೋಡತೆ. ಅಂಚಾದ್ ಪಾಪ ಒಲ್ತಾನ ಇಲ್ಲಡ್ದು ಪಾಪ ಪತೊಂದು ಬರೊಂದುಲ್ಲೆರ್. ಅಂಚನೆ ಪೊಪ್ಪ ಬನ್ನಗ ಸ್ವೀಟ್ ಆವಡತೆ ಇನಿ ಕೊರಿಯರೆ. ಸೊ ಅಂಚಾದ್ ಸ್ವೀಟ್ ಬೊಕ್ಕ ಐಕ್ ಬೋಡಾಪಿನ ಪ್ಲೇಟ್ಸ್, ಮಾಲ್ಟ್ ಕೊರು ಕೊರ್ಪಿನ ಅಂಚಿನ ಲೋಟೆ ಪೂರ ಪತೊಂದು ಬತ್ತೆರ್. ಅಂಚನೆ ಮುಲ್ಪ ಪತ್ತ್ ಗಂಟೆದ ಚಾಲ ರೆಡಿ ಆಂಡ್.
ಅಕ್ಕ ಆಕ್ಚುಲಿ ಹಾಯ್ ಬಲೆ ಬಲೆ. ಏನಂಡೆ ಏನಂಡೆ? ಹಾಯ್ ರಜೆನಾ? ಇಜ್ಜಾ? ಹಾಯ್. ಇರ್ನ ಜೋಕುಲು ಒಲ್ಲೇರು? ಬಲೆ. ಹೆಂಗಾಗಿದೆ Decoration? Decoration ಹೆಂಗಾಗಿದೆ? Decoration ಹೆಂಗಾಗಿದೆ? ಬನ್ನಿ ಬನ್ನಿ ಒಳಗೆ. ಯಾನ್ ಮೀತಿಜ್ ಬೊಕ್ಕ ಮೀಪೆ. ತೀರ್ಥ ಹೆಂಗಾಗಿದೆ ಡೆಕೋರೇಷನ್ ಅಕ್ಕ? ಚೆಂದಾಗಿದೆ. ಯಜಮಾನ್ರು ಮಾಡಿದ್ದು. ಫೈನಲಿ ತುಲೆಂಗ್ಲ ಡೆಕೋರೇಷನ್.
ಶೋಕಾತನ ಬೊಕ್ಕ ಮುಲ್ಪ ತೊಟಿಲ್ಗ್ ಇಂಚ Decoration ಮಲ್ದೆರ್. ಈ ಸೈಡ್ ಪೂ ಪಾಡ್ದೆರ್, ಬೊಕ್ಕ ಈ ಸೈಡ್ ಪಾಡ್ದೆರ್. ಹಾಂ, ಒಂದು ನಿಮಿಷ.
ಪೂರ ಬೇಲೆ ಆನಗ ಟೈಮ್ ಪೋಯಿನನೇ ಗೊತ್ತಾಯಿಜಿ. ಸೊ ಬಿನ್ನೆರ್ಲ ಬೈದೆರ್.
ಅಪುಲಿ ಕುಕುಲಿ, ಏಯ್ ಅಪ್ಪೋ ಕುಕಿ, ಹಾಯ್ ಹಾಯ್ ಬಂಗಾರ ಕುಕುಲಿ ಅಯ್ಯ.
ಮುಲ್ಪ ಬಿನ್ನೆರೆಗ್ ಮಾಲ್ಟಲ ರೆಡಿ ಆತುಂಡು. ಸೊ ಬಟಾಟೆ ಬಟಾಣಿದ ಕಜಿಪುಲ ರೆಡಿ ಆತುಂಡು. ಮಾತೆರ್ಲ ರೆಡಿ ಆದ್ ವೇಟಿಂಗ್ ಮಲ್ತೊಂದುಲ್ಲ ಏಪ ತೊಟ್ಲು ಪಾಡುನಂದು. ಸೊ ಅಮ್ಮ ಮಾತೆರ್ಗ್ಲ ಪೂ ಕೊರೊಂದು ಬರೊಂದುಲ್ಲೆರ್. ಅಂಚನೆ ಕ್ಯಾಟ್ರಿಂಗ್ ದ ವಣಸ್ಲ ಬತ್ತುಂಡು.
ಹಾಯ್ ಬನ್ನಿ, ಹಾಯ್ ಬನ್ನಿ, ಹಾಯ್ ಬನ್ನಿ, ಹಾಯ್ ಹಾಯ್. ಗೊತ್ತು ಖುಷಿ ಆಪ್ ನಾವು ಮೋನೆ ತೋಜುಂಡ.
ಕೋಡೆ ದೊಡ್ಡಮ್ಮ ಮರ್ದ್ ಮಲ್ತಿತ್ತೆರ್. ಸೊ ಆಂಟಿತ್ತೆ ಮಾತ ಬಿನ್ನೆರ್ಗ್ಲ ಕೊರೊಂದುಲ್ಲೆರ್. ಕೊರೊಡುಗೆ ಅವು ಮರ್ದ್ ಮಲ್ತಿನ. ಸೊ ಅಂಚಾದ್ ಮಾತೆರ್ಗ್ಲ ಪಟ್ಟೊಂದುಲ್ಲೆರ್. ದೊಡ್ಡಮ್ಮನ ಮರ್ದಿಂಗ್ ಕೋಡೆ ಶೇರ್ ಮಲ್ಪರೆ ಆಯ್ಜಿ, ಮಾತೆರ್ಲ ಪನೊಂದಿತ್ತೆರ್ ಶೇರ್ ಮಲ್ಪುಲೆಂದ್. ಬಟ್ ಟೈಮ್ ಒಂತೆ ಇತ್ತಿನಿ ಪಂಡ ಅಮಸರ ಅಮಸರ ಗಾಂಡ್ ಪೂರ. ಸೊ ಅಂಚಾದ್ ಎಂಕ್ ಶೇರ್ ಮಲ್ಪರೆ ಆಯ್ಜಿ. ಓಕೆ, ನನ ತೊಟಿಲ್ ಪಾಡ್ರೆ ಟೈಮ್ ಆಂಡ್. ಟ್ವೆಲ್ ಫೋರ್ಟಿಗ್ ತೊಟಿಲ್ ಪಾಡ್ರೆ. ಸೊ ಅಮ್ಮ ಮಾತ ನೆಕ್ ತೊಟಿಲ್ ಪೂರ ಪುಗೆ ಪತ್ತೊಂದು ಪತ್ತೊಂದುಲ್ಲೆರ್. ಅಂಚನೆ ಈ ವ್ಲಾಗ್ ಯಾನ್ ಇಡೆಗ್ ಎಂಡ್ ಮಲ್ತೊಂದುಲ್ಲೆ. ದಾಯೆ ಪಂಡ ಮುಲ್ಪ ನೆಟ್ವರ್ಕ್ ಇಜ್ಜಿ. ಸೊ ಎಂಕ್ ಅಪ್ಲೋಡ್ ಮಲ್ಪರೆ ಕಷ್ಟ ಆವೊಂದುಂಡು. ಈ ಒಂಜಿ ವ್ಲಾಗ್ನು ಶಾರ್ಟ್ ಯಾನ್ ಎಂಡ್ ಮಲ್ತೊಂದುಲ್ಲೆ. ಸೊ ಎಲ್ಲೆ ಈ ವ್ಲಾಗ್ನು ಕಂಟಿನ್ಯೂ ಮಲ್ತೊಂದುಲ್ಲೆ. ಸೊ ಮಾತೆರ್ಲ ತೂದು ಎಂಕ್ ಒಂಜಿ ಸಪೋರ್ಟ್ ಮಲ್ಪುಲೆ.